ರಾಜ್ಯದಲ್ಲಿ micro finance ಮತ್ತು ಖಾಸಗಿ ಹಣಕಾಸು ಸಂಸ್ಥೆಗಳು ಸಾಲ ಮರುಪಾವತಿ ವಿಚಾರವಾಗಿ ಜನರಿಗೆ ಕಿರುಕುಳ ನೀಡ್ತಾ ಇರೋ ಪ್ರಕರಣಗಳು ದಿನೇ ದಿನೇ ಹೆಚ್ಚಳಾಗ್ತಾ ಇದ್ದಾವೆ. ಅನೇಕ ಜಿಲ್ಲೆಗಳ ಹತ್ತಾರು ಗ್ರಾಮಗಳ ನೂರಾರು ಮಂದಿ ಮನೆ, ಮಠ, ಜಮೀನುಗಳನ್ನ ತೊರೆದು ನಾಪತ್ತೆಯಾಗಿದ್ದಾರೆ. ಅಲ್ಲದೆ ಆತ್ಮಹತ್ಯೆ ಪ್ರಕರಣಗಳು ಕೂಡ ಕಂಡು ಬರ್ತಾ ಇದ್ದಾವೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು ಸಪ್ನಾ. ರಾಜ್ಯದಲ್ಲಿ micro finance ಮತ್ತು ಖಾಸಗಿ ಹಣಕಾಸು ಸಂಸ್ಥೆಗಳು ಸಾಲ ಮರುಪಾವತಿ ವಿಚಾರವಾಗಿ ಜನರಿಗೆ ಕಿರುಕುಳ ನೀಡ್ತಾ ಇರೋ ಪ್ರಕರಣಗಳು ದಿನೇ ದಿನೇ ಹೆಚ್ಚಳಾಗ್ತಾ ಇದ್ದಾವೆ. ಈ ಸಂಸ್ಥೆಗಳ ಸಾಲ ವಸೂಲಿಗಾರರ ಕಿರುಕುಳವನ್ನ ತಾಳೋದಕ್ಕೆ ಆಗದೇನೆ ಚಾಮರಾಜನಗರ, ಮೈಸೂರು, ಹಾವೇರಿ, ಬೆಳಗಾವಿ ಹೀಗೇನೆ ಅನೇಕ ಜಿಲ್ಲೆಗಳ ಹತ್ತಾರು ಗ್ರಾಮಗಳ ನೂರಾರು ಮಂದಿ ಮನೆ, ಮಠ, ಜಮೀನುಗಳನ್ನ ತೊರೆದು ನಾಪತ್ತೆಯಾಗಿದ್ದಾರೆ. ಅಲ್ಲದೆ ಆತ್ಮಹತ್ಯೆ ಪ್ರಕರಣಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಸಣ್ಣ ಸಾಲಕ್ಕೆ ದೊಡ್ಡ ಮಟ್ಟದ ಬಡ್ಡಿಯನ್ನು ವಿಧಿಸಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾವೆ ಈ ಮೈಕ್ರೋ ಫೈನಾನ್ಸ್ಗಳು. ಒಂದ್ ವೇಳೆ ಜನರು ತೆಗೆದುಕೊಂಡ ಹಣವನ್ನ ವಾಪಸ್ ನೀಡೋದು ತಡ ಆದ್ರೆ ಪದೇ ಪದೇ ಕಿರುಕುಳ ನೀಡೋದು, ಮರುಪಾವತಿಯ ಕಂತನ್ನ ಹೆಚ್ಚಳ ಮಾಡೋದು, ನೋಟಿಸನ್ನ ಕಳಿಸೋದು, ಮನೆ ಮುಂದೆ ಬಂದು ನಿಂತು ಗಲಾಟೆ ಮಾಡೋದು ಸೇರಿದಂತೆ ಹಲವು ರೀತಿಯ ಕಿರುಕುಳವನ್ನ ಸದ್ಯಕ್ಕೆ ಈ ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದ ಕುಟುಂಬಗಳು ಅನುಭವಿಸ್ತಾ ಇದ್ದಾವೆ. ಸದ್ಯ ಫೈನಾನ್ಸ್ಗಳ ನಡೆ ವಿರುದ್ಧ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಅಲ್ಲದೆ micro finance ಸಂಸ್ಥೆಗಳ ನಿಯಂತ್ರಣಕ್ಕೆ ಕಾನೂನನ್ನ ತರಲೇಬೇಕು ಅಂತ micro finance ಅಕ್ರಮ ವಿರೋಧಿ ಮಹಿಳೆಯರ ವೇದಿಕೆ ಕಂದಾಯ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದೆ. ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇರೋ ಈ micro finance ಕಿರುಕುಳದ ಪ್ರಕರಣಗಳ ಬಗ್ಗೆ ಸುದ್ದಿ ಮಾಧ್ಯಮಗಳಲ್ಲಿ ಪ್ರತಿದಿನ ಸುದ್ದಿಗಳು ಪ್ರಕಟ ಆಗ್ತಾನೆ ಇದ್ದಾವೆ. ಕಷ್ಟದಲ್ಲಿ ಇರೋರಿಗೆ ನೆರವಾಗುವ ನೆಪದಲ್ಲಿ ಸಾಲ ಅನ್ನೋ ಶೂಲಕ್ಕೆ ಏರಿಸ್ತಾ ಇದ್ದಾವೆ. ಸಿಕ್ಕಾಪಟ್ಟೆ ಬಡ್ಡಿಯನ್ನ ಹಾಕಿ ಜನರನ್ನ ಸಾವಿನ ಹಾದಿಗೆ ತಳ್ತಾ ಇದ್ದಾವೆ. ರಾಜ್ಯದಲ್ಲಿ ಪ್ರತಿ ಹಳ್ಳಿಗೂ ಮನೆ ಮನೆಗೂ ಕೂಡ micro finance ದಾಳಿಯನ್ನ ಇಟ್ಟಿದ್ದಾವೆ. ಒಂದೊಂದು ಊರಿನಲ್ಲಿ 10-15 ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬಹಳ ಬಿರುಸಿನಿಂದಾನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾವೆ. ಅಮಾಯಕರನ್ನ ಸಾಲ ಮತ್ತು ಬಡ್ಡಿಯ ಬಲೆಯೊಳಗೆ ಬೀಳಿಸ್ಕೊಳ್ಳೋದಕ್ಕೆ ಸಾಲದ ವಿಧಾನವನ್ನ ಸರಳಗೊಳಿಸಿದಾವೆ. ಆಧಾರ್ ಕಾರ್ಡನ್ನೇ ಆಧಾರವಾಗಿಟ್ಕೊಂಡು ನಿಂತ ನಿಲುವಿನಲ್ಲಿನೇ ಸಾಲನ ಕೊಡ್ತಾ ಇದ್ದಾವೆ. ಸಾಲ ಸಿಗೋ ದಾರಿ ಸುಲಭ ಆದಂತೆಲ್ಲ ಗ್ರಾಮೀಣ ಭಾಗದ ಸಣ್ಣ ವ್ಯಾಪಾರಸ್ಥರು, ಮಹಿಳೆಯರು, ದಿನಗೂಲಿ ಕಾರ್ಮಿಕರು, ಬಡವರು ಅಗತ್ಯಕ್ಕಿಂತಾನೂ ಹೆಚ್ಚು ಸಾಲವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತೀರಿಸೋ ಮಾರ್ಗವನ್ನ ಕಾಣದೆ ಕಂಗಾಲಾಗ್ತಾ ಇದ್ದಾರೆ. ಸುಲಭವಾಗಿ ಸಾಲ ಕೊಡೋ ಖಾಸಗಿ ಹಣಕಾಸಿನ ಸಂಸ್ಥೆಗಳು ಬಡ್ಡಿಯ ವಿವರವನ್ನ ನೀಡೋದಿಲ್ಲ. ಸಾಲ ಪಡೆಯೋ ಬಡವರು ಕೂಡ ಅದನ್ನ ಕೇಳುವಷ್ಟು ಧೈರ್ಯ ಇರೋದಿಲ್ಲ, ವಿದ್ಯಾವಂತರು ಕೂಡ ಆಗಿರೋದ್ರಿಲ್ಲ. ಒಂದೊಂದು ಸಂಸ್ಥೆ ಒಂದೊಂದು ರೀತಿಯ ಬಡ್ಡಿ, ಚಕ್ರ ಬಡ್ಡಿಗಳನ್ನ ವಿಧಿಸ್ತಾ ಇದ್ದಾವೆ. ಇನ್ನು ಮರುಪಾವತಿಗೆ ಬಡ್ಡಿ ವಸೂಲಿಗೆ ಅತ್ಯಂತ ಅಮಾನವೀಯ ದಾರಿಯನ್ನ ಹುಡ್ಕೊಂಡಿದ್ದಾವೆ. ಸಾಲ ಪಡೆದವರ ಮನೆಯ ಮುಂದೆ ಮೊದಲಿಗೆ ಫೈನಾನ್ಸ್ ಕಂಪನಿಯ ಸಿಬ್ಬಂದಿ ಬಂದು ನಿಲ್ತಾರೆ. ಮೇಲಾಧಿಕಾರಿಗಳು ಹೇಳಿದ ಕಿಡಿಗೇಡಿ ಕೃತ್ಯಗಳನ್ನ ಜಾರಿಗೆ ತರ್ತಾರೆ. ಅದಾಗದೇ ಇದ್ರೆ ಸ್ಥಳೀಯ ರೌಡಿಗಳನ್ನ, ವಕೀಲರನ್ನ, ಪೊಲೀಸರನ್ನ ಮುಂದಿಟ್ಕೊಂಡು ರಂಪ ರಾದಂತಾನೆ ಮಾಡ್ಬಿಡ್ತಾರೆ. ಮನೆಯ ಬಾಗಿಲಿಗೆ ನೋಟಿಸ್ ಅನ್ನ ಅಂಟಿಸ್ತಾರೆ. ಮಾನ ಮರ್ಯಾದೆಗೆ ಅಂಜೋ ಅಳ್ಕೋ ಬಡವರು ಬೇರೆ ದಾರಿನೇ ಕಾಣಿಸ್ದೆ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇನ್ನು ಕೆಲವರಂತೂ ಕಿರುಕುಳಕ್ಕೆ ಹೆದರಿ ಮನೆಗಳಿಗೆ ಬೀಗನ ಹಾಕೊಂಡು ಕುಟುಂಬ ಸಮೇತನೇ ಊರನ್ನ ತೊರಿತಾ ಇದ್ದಾರೆ. ಇದು ಪ್ರತಿನಿತ್ಯ ಸುದ್ದಿ ಆಗ್ತಾ ಇದೆ. ಇನ್ನು 10-15 ವರ್ಷಗಳ ಹಿಂದೆನೆ ಆಂಧ್ರ ಪ್ರದೇಶದಲ್ಲಿ ಇದೇ ರೀತಿಯ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಅತಿನೇ ಆಗಿತ್ತು. ಸಾಲನ ಪಡೆದು ತೀರ್ಸೋದಕ್ಕೆ ಆಗದ ಬಡವರು ಕಿರುಕುಳಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೂಡ ಹೆಚ್ಚಾಗಿತ್ತು. ಆಗ ಆಂಧ್ರ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಮೈಕ್ರೋ ಫೈನಾನ್ಸ್ಗಳ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಂದಿತ್ತು. ಈ ಕಾಯ್ದೆಯ ಕಟ್ಟುನಿಟ್ಟಿನ ಅನುಷ್ಠಾನದಿಂದಾಗಿ ದೊಡ್ಡ ಮಟ್ಟದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಆಂಧ್ರದಿಂದ ಕಾಲ್ಕಿತ್ತಿದ್ವು. ಅಂತಹ ಅನೇಕ ಮೈಕ್ರೋ ಫೈನಾನ್ಸ್ಗಳು ಈಗ ಕರ್ನಾಟಕದತ್ತ ವಲಸೆನ ಬಂದಿದ್ದಾವೆ. ಕರ್ನಾಟಕದಲ್ಲಿ ತಮ್ಮ ಅಂಗಡಿಗಳನ್ನ ತೆರೆದು ಜನರ ಜೀವನ ಹಿಂಡ್ತಾ ಇದ್ದಾವೆ. ಇಂತಹ ಪರಿಸ್ಥಿತಿ ಉದ್ಭವಿಸೋದಕ್ಕೆ ಪರೋಕ್ಷವಾಗಿ ಸರ್ಕಾರ, ಸಹಕಾರಿ ವಲಯ ಮತ್ತು ಜನಪ್ರತಿನಿಧಿಗಳು ಕಾರಣಕರ್ತರಾಗಿದ್ದಾರೆ. ಹೇಗಂದ್ರೆ, ಸಾಲ ಸೌಲಭ್ಯ ನೀಡೋ ಸರ್ಕಾರಿ ಸಂಸ್ಥೆಗಳು, ಸಹಕಾರಿ ಬ್ಯಾಂಕುಗಳು, ಸಹಕಾರಿ ಪತ್ತಿನ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು ಬಲಾಢ್ಯ ಜಾತಿ ಜನರ ಕಪಿಮುಷ್ಟಿಯಲ್ಲಿದ್ದಾವೆ. ಇಲ್ವೇ ಶಾಸಕರ, ಸಚಿವರ ಹಿಂಬಾಲಕರ ಆಡು ಬೊಂಬಲಾಗಿದ್ದಾವೆ. ಹೀಗಾಗಿ ಈ ಸಂಸ್ಥೆಗಳಿಂದ ಸಿಗೋ ಸಾಲ ಸೌಲಭ್ಯಗಳು ಬಲಾಢ್ಯರಿಗೆ ಮತ್ತು ಬೆಂಬಲಿಗರಿಗೆ ಮಾತ್ರ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಕೇಂದ್ರ ಸರ್ಕಾರ ಕೂಡ ನಬಾರ್ಡ್ ಸಾಲ ಸೌಲಭ್ಯವನ್ನ ನಿರಾಕರಿಸಿದೆ. ರಾಜ್ಯ ಸರ್ಕಾರಕ್ಕೆ ದೂರೋದಕ್ಕೆ ಅದೇ ನೆಪ ಆಗಿದೆ. ಇನ್ನು ರಾಜ್ಯದಲ್ಲಿ ಮೈಕ್ರೋ ಕಾಟಕ್ಕೆ ಜೀವವನ್ನ ಕಳೆದುಕೊಳ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. micro finance ಸಿಬ್ಬಂದಿ ಕಿರುಕುಳ ಮುಂದುವರೆದಿರೋದ್ರಿಂದ ರೊಚ್ಚಿಗೆದ್ದಿರೋ ಮಹಿಳೆಯರು ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ವಿರುದ್ಧ ವಿನೂತನ ಅಭಿಯಾನವೊಂದನ್ನು ಆರಂಭ ಮಾಡಿದ್ದಾರೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಪೋಸ್ಟ್ ಮುಖಾಂತರ ತಾಳಿ ಸರವನ್ನ ರವಾನಿಸುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು micro finance ಕಿರುಕುಳದಿಂದ ಸಾಕಷ್ಟು ಅಮಾಯಕರು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ರಾಜ್ಯದ ಹಲವು ಕಡೆಗಳಲ್ಲಿ ದೌರ್ಜನ್ಯ ನಡೆದು ವರದಿಯಾಗಿತ್ತು. ಇನ್ನು ಯಾದಗಿರಿಯಲ್ಲಿ ಕಾಸಿಂ ಎಂಬಾತ ಮೀಟರ್ ಬಡ್ಡಿ ದಂಧೆಯಿಂದಾಗಿ ಮೃತಪಟ್ಟಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ನಾಗಪ್ಪ ಪುಟ್ಟಪ್ಪ ಗುಂಜಾಳ್ ಎಂಬ ವ್ಯಕ್ತಿ 15 ಲಕ್ಷ ಸಾಲವನ್ನ ತೀರಿಸೋದಕ್ಕೆ ಆಗದೇನೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಫೈನಾನ್ಸ್ ಸಿಬ್ಬಂದಿ ಕಿರುಕುಳನೆ ಇದಕ್ಕೆ ನೇರ ಕಾರಣ ಅನ್ನೋ ಆರೋಪ ಕೂಡ ಇದೆ. ಹಾವೇರಿ ಜಿಲ್ಲೆಯಲ್ಲಿ 2018ರಲ್ಲಿ 25,000 ಸಾಲವನ್ನ ಪಡೆದು ಕಂತುಗಳ ಮೂಲಕ ತೀರಿಸಿದ್ರು ಕೂಡ ಈಗಲೇ 52,000 ಸಾಲ ಬಾಕಿ ಇದೆ. ಈ ಕಾರಣಕ್ಕಾಗಿ micro finance ಸಿಬ್ಬಂದಿ ಕಿರುಕುಳ ನೀಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಇನ್ನು ಧರ್ಮಸ್ಥಳ, ಚೈತನ್ಯ, ನಯ ಚೈತನ್ಯ, L&T, Tata, ಸಮಸ್ತ ಸೇರಿದಂತೆ ಸುಮಾರು 7ರಿಂದ 8 micro finance ಸಂಘಗಳಲ್ಲಿ ಸುಮಾರು 4 ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನ ಮಾಡಿದ ಮಹಿಳೆಯೊಬ್ಬರು micro finance ಸಂಘಗಳ ಏಜೆಂಟರ ಕಿರುಕುಳವನ್ನ ತಾಳೋದಕ್ಕೆ ಆಗದೇನೆ ಮನೆಯಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡ ಘಟನೆ ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಗಡಿಗಡಗಾಂವ್ ಗ್ರಾಮದಲ್ಲಿ ನಡೆದಿದೆ. ಇನ್ನು ಹಾನಗಲ್ ಕೊಪ್ಪರಿಸಿಕೊಪ್ಪದಲ್ಲಿ ಸಾವಿತ್ರಮ್ಮ ಎಂಬ ಮಹಿಳೆ micro finance ಸಿಬ್ಬಂದಿ ಕಿರುಕುಳವನ್ನ ತಾಳೋದಕ್ಕೆ ಆಗದೆ ಊರನ್ನೇ ತೊರೆದಿದ್ದಾರೆ. ಇನ್ನು ಶಿವಮೊಗ್ಗದ ಶ್ರೀನಿವಾಸ್ ಎಂಬುವರು ಫೈನಾನ್ಸ್ ಕಿರುಕುಳವನ್ನ ತಾಳೋದಕ್ಕೆ ಆಗದೇನೆ ಸಲೂನನ್ನ ಮಾರಿ ಊರನ್ನೇ ಬಿಟ್ಟಿದ್ದಾರೆ. ಇದೀಗ ಅದೇ ಸಲೂನ್ನಲ್ಲಿ ಅವರ ತಂದೆ ಕೆಲಸನ ಮಾಡ್ತಾ ಇದ್ದಾರೆ. ಬೆಳಗಾವಿಯ ತಾರಿಹಾಳದಲ್ಲಿ ಬಾಣಂತಿ ಹಸುಗೂಸನ್ನ ಹೊರಕ್ಕೆ ಹಾಕಿ ಸಿಬ್ಬಂದಿ ಕ್ರೌರ್ಯವನ್ನ ಮೆರೆದಿದ್ದಾರೆ. ಇನ್ನು ಸಚಿವ ಹೆಬ್ಬಾಳ್ಕರ್ ಸೂಚನೆ ಮೇರೆಗೆ ಅವರ ಮನೆಯನ್ನ ವಾಪಸ್ ನೀಡಿದ್ದಾರೆ. ಇನ್ನು ಈ ಲೋನ್ ಅನ್ನೋ ಯಮ ಜನರ ಬೆನ್ಬಿದ್ದಿದೆ. ಜನರು ಸರ್ಕಾರಕ್ಕೆ ಮೊರೆನ ಇಡ್ತಾ ಇದ್ದಾರೆ. ಇನ್ನು ಸಾಲ ಕೊಟ್ಟವರ ಕಾಟಕ್ಕೆ ಜನರು ನೆಮ್ಮದಿಯಿಂದ ಜೀವನನ ಮಾಡಿದಂತಾಗಿದೆ. ಮಿತಿ ಮೀರಿದ ಬಡ್ಡಿಗೆ ಕೂಲಿ ನಾಲಿ ಮಾಡಿ ಸಾಲ ಕಟ್ಟೋದಕ್ಕೆ ಆಗದೆ ಜನ ಗೋಳಾಡ್ತಾ ಇದ್ದಾರೆ. ಇಂತಹ micro finance ದಂಧೆಗೆ ಸರ್ಕಾರ ಮೂಗುದಾರನ ಹಾಕಬೇಕಾಗಿದೆ. ಇದೇ ವಿಚಾರಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಹತ್ವದ ಸಭೆಯನ್ನ ನಡೆಸಿದೆ. ಮೈಕ್ರೋ ಫೈನಾನ್ಸ್ಗಳಿಂದ ಸಾಲವನ್ನ ಪಡೆಯೋರ ಹಿತವನ್ನ ಕಾಪಾಡೋದಕ್ಕೆ ಸರ್ಕಾರ ಬದ್ಧ ಆಗಿದೆ. ಸಾಲಗಾರರಿಗೆ ಕಿರುಕುಳ ನೀಡೋರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುವುದು. ಸಾಲಗಾರರ ಹಿತವನ್ನ ಕಾಪಾಡೋ ದೃಷ್ಟಿಯಿಂದ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನನ್ನ ರಚನೆ ಮಾಡಲಾಗುವುದು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು, ಬೆದರಿಸಿ ಬಲವಂತದ ಸಾಲ ವಸೂಲಾತಿ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಬಡ ಸಾಲಗಾರರ ಹಿತವನ್ನ ಕಾಪಾಡೋದಕ್ಕೆ ಸರ್ಕಾರ ಕ್ರಮಗಳನ್ನ ಕೈಗೊಳ್ಳಲಿದೆ. ಯಾರಾದರೂ micro finance ವ್ಯಕ್ತಿಗಳಿಂದ ಕಿರುಕುಳವನ್ನ ಎದುರಿಸ್ತಾ ಇದ್ರೆ ಸ್ಥಳೀಯವಾಗಿ ಪೊಲೀಸರಿಗೆ ದೂರನ್ನ ನೀಡಬೇಕು. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆಯನ್ನ ನಡೆಸಿ ಈ ಕುರಿತು ಜನರಿಗೆ ಸೂಕ್ತ ತಿಳುವಳಿಕೆ ಮತ್ತು micro finance ವ್ಯಕ್ತಿಗಳಿಗೆ ಎಚ್ಚರಿಕೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಬಲವಂತದ ಸಾಲ ವಸೂಲಾತಿ ಮಾಡೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಈ ಕುರಿತು ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುವಂತೆ ಕಾನೂನಿನಲ್ಲಿ ಅವಕಾಶ ಇದೆ. ಈಗಿರೋ ಕಾನೂನು ಇನ್ನಷ್ಟು ಬಲಪಡಿಸೋದಕ್ಕೆ ಕ್ರಮಗಳನ್ನ ಕೈಗೊಳ್ತೇವೆ. ಇದರಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡ್ತೇವೆ. ನೋಂದಣಿಯಾಗದ ಲೇವಾದೇವಿದಾರರಿಗೆ ಅವರ ಮೇಲೆ ನಿಯಂತ್ರಣಕ್ಕೆ ಹೊಸ ಕಾಯ್ದೆಯಲ್ಲಿ ಅವಕಾಶವನ್ನ ಕಲ್ಪಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಲಾಗಿದೆ. ಪ್ರತಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಹಾಯವಾಣಿ ಆರಂಭ ಮಾಡೋದಕ್ಕೆ ಸೂಚನೆ ನೀಡಲಾಗಿದೆ. ಅಲ್ಲಿಯೂ ಕೂಡ ದೂರನ್ನ ನೀಡಬಹುದು. ಪೊಲೀಸರು ಸ್ವಯಂ ಪ್ರೇರಿತರಾಗಿ ದೂರನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಅನಿಯಂತ್ರಿತ ಸಾಲ ಚಟುವಟಿಕೆಗಳನ್ನ ನಿಷೇಧಿಸೋದಕ್ಕೆ ಕೇಂದ್ರ ಸರ್ಕಾರ ಕರಡನ್ನ ಸಿದ್ಧಪಡಿಸಿದೆ. ಈ ಕುರಿತು ಸಮಗ್ರ ಸಮಾಲೋಚನೆಯನ್ನ ನಡೆಸಿ ಸಾಲದ ಸುಳಿಯಲ್ಲಿ ಸಿಲುಕಿರೋರ ಹಿತವನ್ನ ಕಾಪಾಡೋದಕ್ಕೆ ಕ್ರಮವನ್ನ ಕೈಗೊಳ್ಳಲಾಗುವುದು. ಇನ್ನು ಕಿರುಕುಳ ತಪ್ಪಿಸೋದಕ್ಕೆ ಸೂಕ್ತ ಕಾನೂನನ್ನ ರಚಿಸೋದಕ್ಕೆ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಲಾಗುವುದು. ಸಾಲ ವಸೂಲಾತಿ ಕುರಿತಾಗಿ RBI ಹಲವು ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಇನ್ನು ಸಂಜೆ 5 ಗಂಟೆಯ ಬಳಿಕ ಮನೆಗೆ ಸಾಲ ವಸೂಲಾತಿಗೆ ಹೋಗಬಾರ್ದು, ಇನ್ನು ಬೆದರಿಕೆಯನ್ನ ಹಾಕಬಾರ್ದು, ವಸೂಲಾತಿಗೆ ಮೂರನೇ ವ್ಯಕ್ತಿಗಳನ್ನ ಬಳಸ್ಕೋಬಾರ್ದು ಸೇರಿದಂತೆ ಇತ್ಯಾದಿ ಕ್ರಮಗಳನ್ನ ಜಾರಿಗೆ ತರಲಾಗಿದೆ. ಇದನ್ನ ಉಲ್ಲಂಘಿಸೋರ ವಿರುದ್ಧ ಕ್ರಿಮಿನಲ್ ಕ್ರಮವನ್ನ ಕೈಗೊಳ್ತೇವೆ ಅಂತ ಸಿಎಂ ಹೇಳಿದ್ದಾರೆ. ಇನ್ನು ಆರ್ಥಿಕವಾಗಿ ಹಿಂದುಳಿದ ಜನಕ್ಕೆ, ಅದರಲ್ಲೂ ಕೂಡ ಬಡವರಿಗೆ ಬೇರೆ ದಾರಿನೇ ಇಲ್ಲದೇನೆ ಸುಲಭದಲ್ಲಿ ಸಾಲ ಸಿಗೋ ಮೈಕ್ರೋ ಫೈನಾನ್ಸ್ಗಳಿಗೆ ಗಿರಾಕಿಗಳಾಗ್ತಾ ಇದ್ದಾರೆ, ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗ ಕಾಯ್ದೆ ಕಾನೂನುಗಳ ಮೂಲಕ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.